ಎಲ್ಲರ ಸಮೇತ ನಮ್ಮ ಆರಾಧ್ಯ ದೇವರಾಗಿರುವಂತಹ ಗೋಪಾಲಕೃಷ್ಣನ ದೇವರ ಸನ್ನಿಧಿಯಲ್ಲಿ ಶ್ರದ್ಧಾಭಕ್ತಿ ಪೂರ್ವಕವಾಗಿ ಮಾಡಿಕೊಂಡು ಬರುವಂತಹ ಪ್ರಾರ್ಥನೆ. ಕರ್ಮಾದೌ ಕರ್ಮ ಮಧ್ಯೆ ಕರ್ಮಾಂತೆ ದೇವತಾ ಪ್ರಾರ್ಥನಂ ಕುರ್ಯಾತ್ ಎನ್ನುವಂಥದ್ದನ್ನು ನಮಗೆ ಆಗಮಶಾಸ್ತ್ರ ಬೋಧಿಸಿಕೊಡ್ತದೆ. ಯಾವುದೇ ರೀತಿಯ ಸತ್ಕರ್ಮಗಳನ್ನು ಆಚರಣೆ ಮಾಡಿಕೊಂಡು ಬರುವ ಮುಂಚಿತವಾಗಿ ಆ ಸತ್ಕರ್ಮದ ಉದ್ದೇಶವನ್ನು ತ್ಯಾಗ ಸ್ವರೂಪದಲ್ಲಿ, ಪ್ರಾರ್ಥನಾ ಸ್ವರೂಪದಲ್ಲಿ ದೇವರ ಸನ್ನಿಧಿಯಲ್ಲಿ ಭಕ್ತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಆ ಪ್ರಾರ್ಥನೆಗೆ ಅನುಸಾರವಾಗಿರುವಂತಹ ಸತ್ಫಲಗಳನ್ನು ನಾವು ಸಂಕಲ್ಪಿತವಾಗಿರುವಂತಹ ಯಾವೆಲ್ಲ ಕರ್ಮಾನುಷ್ಠಾನಗಳುಂಟು ಆ ಕರ್ಮಾನುಷ್ಠಾನಕ್ಕೆ ಆ ದೇವರು ಶುಭವಾಗಿರುವಂತಹ ವಾತಾವರಣವನ್ನು ಒದಗಿಸಿಕೊಡ್ತಾನೆ. ಅದರ ಜೊತೆಯಲ್ಲಿ ಮಾಡಿಕೊಂಡು ಬಂದಿರುವಂತಹ ಸತ್ಕರ್ಮದ ಸತ್ಫಲವನ್ನು ಯಾವ ಜೀವಂತ ಪರ್ಯಂತವಾಗಿ ನಮಗೆ ಯಾವ ಯಾವ ಕಾಲಕ್ಕೆ ಬೇಕೋ ಆಯಾಯ ಕಾಲಕ್ಕೆ ದೇವರು ಒದಗಿಸಿಕೊಡ್ತಾರೆ ಎನ್ನುವಂಥದ್ದನ್ನು ಆಗಮಶಾಸ್ತ್ರ ನಮಗೆ ಬೋಧಿಸಿಕೊಟ್ಟಿದೆ. ಅದಕ್ಕೋಸ್ಕರವಾಗಿ ಯಾವುದೇ ರೀತಿಯ ಸತ್ಕರ್ಮಗಳನ್ನು ಆಚರಣೆ ಮಾಡಿಕೊಂಡು ಬರುವ ಮುಂಚಿತವಾಗಿ ಪ್ರಾರಂಭದಲ್ಲೇ ದೇವರ ಸನ್ನಿಧಿಯಲ್ಲಿ ಒಂದು ದೀಪವನ್ನು ಬೆಳಗಿಸಿ ಆ ಸನ್ನಿಧಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದೇವರ ಅನುಗ್ರಹ ಪ್ರಸಾದ ನಮ್ಮ ಮೇಲೆ ಸಿದ್ಧಿ ಆಯಿತು ಎನ್ನುವಂಥ ಸಂಕಲ್ಪವನ್ನು ಇರಿಸಿಕೊಂಡು ಸಂತೃಪ್ತ ಭಾವದಿಂದ ನಾವೊಂದು ಸತ್ಕರ್ಮವನ್ನು ಮಾಡಿಕೊಂಡು ಬಂದರೆ ಮಾತ್ರ ಅದು ದೇವರ ಸನ್ನಿಧಿಯಲ್ಲಿ ಪರಿಪೂರ್ಣವಾಗಿ ಸ್ವೀಕಾರವಾಗ್ತದೆ. ಕರ್ತೃಣಂ ಕರ್ಮಿಣಂ ಎನ್ನುವಂಥ ಸಂಕಲ್ಪದಲ್ಲಿ ಕರ್ತೃವಿಗೂ ಕರ್ಮಿವಿಗೂ ಇಬ್ಬರಿಗೂ ಸಮೇತ ಬೇಕಾಗಿರುವಂತಹ ಸಕಲ ರೀತಿಯ ಆ ಒಳ್ಳೆ ರೀತಿಯ ಆರೋಗ್ಯವನ್ನ, ನೆಮ್ಮದಿಯನ್ನ ಆ ದೇವರು ಒದಗಿಸಿಕೊಡ್ತಾರೆ ಎನ್ನುವಂಥದ್ದನ್ನ ಆಗಮಶಾಸ್ತ್ರ ನಮಗೆ ಬೋಧಿಸಿಕೊಟ್ಟಿದೆ. ಎಲ್ಲ ವಿಚಾರಧಾರೆಯನ್ನು ಇರಿಸಿಕೊಂಡು ಇಡೀ ನಮ್ಮ ದೇಶಕ್ಕೆ ಒಂದು ಮುಕುಟಪ್ರಾಯವಾಗಿ ನಿಲ್ಲುವಂಥದ್ದು ನಮ್ಮ ಈ ಪರಶುರಾಮನ ಕ್ಷೇತ್ರ. ಅಂತಹ ಪರಶುರಾಮನ ಕ್ಷೇತ್ರದಲ್ಲಿ ಸಮೇತ ಅತ್ಯಂತ ವಿಶೇಷವಾಗಿ ಸತ್ಯ ಸೀಮೆ ಎನ್ನುವಂಥ ಸಂಕಲ್ಪದಲ್ಲಿ ಬಿರುದನ್ನು ಪಡೆದು ಅತ್ಯಂತ ವ್ಯವಸ್ಥಿತವಾಗಿ ಎಲ್ಲ ದೇವತಾ ಶಕ್ತಿಗಳ ಆರಾಧನೆ ಯಾವ ರೀತಿಯಲ್ಲಿ ಉಂಟು ಅದೇ ರೀತಿಯಲ್ಲಿ ಅದಕ್ಕೆ ಪೂರ್ವಿಕವಾಗಿ ನಮ್ಮ ಪೂರ್ವಜರು ಹಾಕಿಕೊಟ್ಟಂಥ ಯಾವುದೇ ರೀತಿಯ ಕರ್ತವ್ಯ ಪರಂಪರೆಗಳಿಗೆ ಚ್ಯುತಿ ಆಗದ ರೀತಿಯಲ್ಲಿ ಎಲ್ಲ ಅನುಷ್ಠಾನಗಳನ್ನು ಕಾಲ ಕಾಲಕ್ಕೆ ಮಾಡಿಕೊಂಡು ಬರುವಂಥ ಒಂದು ದೊಡ್ಡ ಕ್ಷೇತ್ರ ಯಾವುದು ಅಂತ ಕೇಳಿದರೆ ನಮ್ಮ ಕುಂಬಳೆ ಸೀಮೆ. ಅಂತಹ ಸೀಮೆ ಕ್ಷೇತ್ರದಲ್ಲಿ ಮಹತ್ತರವಾಗಿರುವಂಥ ಒಂದು ಕ್ಷೇತ್ರ ನಾಲ್ಕು ಕ್ಷೇತ್ರಗಳು, ಅಡೂರು, ಮಧೂರು, ಕಾವು, ಕನ್ಯಾಲ ಎನ್ನುವಂಥ ಸಂಕಲ್ಪದಲ್ಲಿ ಆರಾಧನೆ ಮಾಡಿಕೊಂಡಿರುವಂಥ ನಾಲ್ಕು ಕ್ಷೇತ್ರಗಳು. ಅದರಲ್ಲಿ ಎರಡು ಶೈವ ಕ್ಷೇತ್ರವು, ಎರಡು ವೈಷ್ಣವ ಕ್ಷೇತ್ರಗಳು. ಆಗ ಹರಿಹರ ನಭೇದ ಎನ್ನುವಂಥದ್ದನ್ನೇ ನಮಗೆ ಆಗಮಶಾಸ್ತ್ರಗಳು ಸಾರುವಂಥದ್ದು. ಹರಿಹರರಿಗೆ ಯಾವತ್ತೂ ಸಮೇತ ನಾವು ಭೇದಗಳನ್ನು ಸಂಕಲ್ಪ ಮಾಡಬಾರ್ದಂತೆ. ಹರಿಹರರು ಸಮೇತ ಪರಸ್ಪರವಾಗಿ ನಾವು ಆರಾಧನೆ ಮಾಡಿಕೊಂಡು ಬಂದರೆ ಹರಿಹರರು ಇಬ್ಬರೂ ಸಂತೃಪ್ತರಾಗಿ ನಮಗೆ ಅನುಗ್ರಹವನ್ನು ಮಾಡಿಕೊಟ್ರೆ ನಮ್ಮ ಜೀವನ ಪರಮ ಪಾವನವಾಗ್ತದೆ ಎನ್ನುವಂಥದ್ದನ್ನು ಆಗಮಶಾಸ್ತ್ರ ಹೇಳಿರುವಂಥದ್ದು. ಇದೆಲ್ಲವನ್ನು ಸಮೇತ ಗಮನದಲ್ಲಿರಿಸಿಕೊಂಡು ಪರಮ ಪವಿತ್ರವಾಗಿರುವಂಥ ಈ ಕುಂಬಳೆ ಸೀಮೆಗೆ ಶೈವವು ವೈಷ್ಣವವೂ ಆಗಿರುವಂಥ ಎರಡೆರಡು ದೇವರು, ಹಾಗೆ ನಾಲ್ಕು ದೇವರ ಅಧೀನವನ್ನು ನಮ್ಮ ಒಳಗೆ ಕೊಟ್ಟು ಎಲ್ಲ ಭಕ್ತರು ಸಮೇತ ಅವರ ಭಕ್ತಿಗೆ ಅನುಸರಿಸಿಕೊಂಡು ದೇವರ ಆರಾಧನೆಯನ್ನು, ಲಾಲನೆಯನ್ನು, ಪಾಲನೆಯನ್ನು ಮಾಡಿಕೊಂಡು ಬಂದು ದೇವರ ಅನುಗ್ರಹವನ್ನು ನಾವೆಲ್ಲರೂ ಸಮೇತ ಸ್ವೀಕಾರ ಮಾಡಿಕೊಂಡು ಬರ್ತಾ ಇದ್ದೇವೆ. ಪ್ರಧಾನವಾಗಿ ನಮ್ಮೆಲ್ಲ ನಂಬಿಕೆ ಪ್ರಕಾರ ದ್ವಾಪರ ಯುಗದ ಆದಿಯಲ್ಲಿದ್ದಂಥ ಒಂದು ಕ್ಷೇತ್ರ ಯಾವುದು ಅಂತ ಕೇಳಿದರೆ ಅದು ನಮ್ಮ ಈ ಕುಂಬಳೆ ಗೋಪಾಲಕೃಷ್ಣನ ಕ್ಷೇತ್ರ. ಅಂತ ಕುಂಬಳೆ ಗೋಪಾಲಕೃಷ್ಣನ ಕ್ಷೇತ್ರ ಪರಶುರಾಮನಿಂದ ಸೃಷ್ಟಿಯಾದ್ರೂ ಸಮೇತ ಕಣ್ವ ಮಹರ್ಷಿಗಳಿಂದ ಪ್ರತಿಷ್ಠಾಪನೆ ಮಾಡಿಕೊಂಡು ಆ ದೇವರ ಆರಾಧನೆಯನ್ನು ತನ್ನಂತರವಾಗಿ ಯಾವ ಯಾವ ಮಹಾತ್ಮರು ಬಂದರು ಆ ಎಲ್ಲ ಮಹಾತ್ಮರು ಸಮೇತ ಈ ಗೋಪಾಲಕೃಷ್ಣನ ಆರಾಧನೆಯನ್ನು ಮಾಡಿಕೊಂಡು ಆ ದೇವರ ಅನುಗ್ರಹನ ಪಡ್ಕೊಂಡು ಈ ಲೋಕ ಕ್ಷೇಮದಲ್ಲಿರಬೇಕು, ಈ ಸೀಮೆಯು ಕ್ಷೇಮದಲ್ಲಿರಬೇಕು, ನಾವೆಲ್ಲರೂ ಕ್ಷೇಮದಲ್ಲಿರಬೇಕು ಎನ್ನುವಂಥ ದೃಷ್ಟಿಕೋನವನ್ನು ಇರಿಸಿಕೊಂಡು ಎಲ್ಲರೂ ಸಮೇತ ಕಾಲಕಾಲಕ್ಕೆ ಬೇಕಾದಂಥ ಎಲ್ಲ ಆರಾಧನೆಯನ್ನು ಮಾಡಿಕೊಂಡು ಬಂದರು. ಪ್ರಕೃತ ಕಾಲಘಟ್ಟದಲ್ಲಿ ನಾವು ಸಮೇತ ನಮ್ಮ ಭಕ್ತಿಗೆ ಅನುಸರಿಸಿಕೊಂಡು, ನಮ್ಮ ಶಕ್ತಿಗೆ ಅನುಸರಿಸಿಕೊಂಡು ದೇವರ ಸನ್ನಿಧಿಯಲ್ಲಿ ಯಾವೆಲ್ಲ ಆರಾಧನೆಯನ್ನು ಮಾಡಿಕೊಂಡು ಬರಬೇಕು ಅದನ್ನೆಲ್ಲವನ್ನು ಸಮೇತ ಹಿತಪೂರ್ವದಲ್ಲಿ ನಾವು ಮಾಡಿಕೊಂಡು ಬಂದಿದ್ದೇವೆ. ಪ್ರಕೃತ ಕಾಲಘಟ್ಟದಲ್ಲಿ ಹಿರಿಯರು ಆ ಸಾನ್ನಿಧ್ಯ ನೆಲೆ ನಿಲ್ಲಲಿಕ್ಕೆ ಪೂರಕವಾಗಿ ಯಾವ ಆಲಯವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೋ ಆ ಆಲಯಕ್ಕೆ ಬಂದಿರುವಂಥ ಕೆಲವೊಂದು ಜೀರ್ಣಾವಸ್ಥೆಗಳು. ಅದೇ ರೀತಿಯಲ್ಲಿ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇಹೋ ಜನಾರ್ದನ ಎನ್ನುವಂಥ ಸಂಕಲ್ಪದಲ್ಲಿ, ದೇವಾಲಯ ದೇಹ ಸಂಕಲ್ಪದಲ್ಲಿಯೂ, ಹೃದಯ ಮಂದಿರದಲ್ಲಿ ನಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಹೇಗೆ ಜೀವಾತ್ಮ ಇರ್ತಾನೋ ಅದೇ ರೀತಿಯಲ್ಲಿ ಪರಮಾತ್ಮನು ಗರ್ಭಗುಡಿಯಲ್ಲಿ ಹೋಗಿ ಇರ್ತಾನೆ ಎನ್ನುವಂಥ ಸಂಕಲ್ಪ. ಆಗ ಹೊರಗಿನ ದೇಹಕ್ಕೆ ಬಂದಿರುವಂಥ ಎಲ್ಲ ಜೀರ್ಣಾವಸ್ಥೆಯನ್ನು ಪರಿಹರಿಸಿಕೊಳ್ಳಬೇಕಾಗಿರುವಂಥ ಎಲ್ಲ ಆ ಶಿಲ್ಪಿಗಳ ನಿರ್ದೇಶನವನ್ನು ಪಡೆದುಕೊಂಡು ಅದಕ್ಕೆ ಬೇಕಾಗಿರುವಂಥ ಎಲ್ಲ ಕರ್ಮಾದಿಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಒಳಗೆ ಇರುವಂಥ ಜೀವಾತ್ಮನ ನೆಲೆ ನಿಲ್ಲುವಂಥ ಒಂದು ಬಿಂಬಕ್ಕೆ ಬಂದಿರುವಂಥ ಕೆಲವೊಂದು ಜೀರ್ಣತ್ವಗಳು ಅದನ್ನು ಸಮೇತ ನಾವು ಶಾಸ್ತ್ರೋಕ್ತವಾಗಿ ಪರಿಹರಿಸಿಕೊಂಡು ಬರಬೇಕೆನ್ನುವಂಥ ಸಂಕಲ್ಪವನ್ನು ಇರಿಸಿಕೊಂಡು ನಮ್ಮೆಲ್ಲರ ಗೋಚರಕ್ಕೂ ಮಾನುಷಿಕವಾಗಿಯೂ ಚಿಂತನೆ ಮಾಡಲಿಕ್ಕೆ ಆಗುವಂಥ ವಿಚಾರವೂ ಆಗದೇ ಇರುವಂಥ ವಿಚಾರ, ಸಮಸ್ತ ವಿಚಾರವನ್ನು ಸವಿವರವಾಗಿ ನಮಗೆ ಸಮಗ್ರವಾಗಿ ನಮಗೆ ನಿರ್ದೇಶಿಸಿಕೊಡುವಂಥ ಶಾಸ್ತ್ರ ಯಾವುದು ಅಂತ ಕೇಳಿದರೆ ಅದು ಜ್ಯೋತಿಷ್ಯ ಶಾಸ್ತ್ರ. ಅಂತ ಜ್ಯೋತಿಷ್ ಶಾಸ್ತ್ರದ ಮೇಲೆ ಪರಿಪೂರ್ಣ ನಂಬಿಕೆ ವಿಶ್ವಾಸವನ್ನಿರಿಸಿಕೊಂಡು ದೈವಜ್ಞಂ ದೈವವಿತ್ ಪಶ್ಯೇತ್ ಎನ್ನುವಂಥ ಸಂಕಲ್ಪದಲ್ಲಿ ದೈವಜ್ಞರನ್ನ ಈ ಸ್ಥಳಕ್ಕೆ ಬರಮಾಡಿಕೊಂಡು ದೈವಜ್ಞರ ಮುಖಾಂತರ ಈ ದೇವತಾ ಶಕ್ತಿಗಳ ಸಾನ್ನಿಧ್ಯ ವಿಚಾರವಾಗಿ ನಾವು ಪ್ರಶ್ನೆಯನ್ನ ಚಿಂತನೆ ಮಾಡಿಕೊಂಡು ಬಂದಿರುವಂಥ ಎಲ್ಲ ಜೀರ್ಣತ್ವ ನಿವಾರಣೆಗೆ ಯಾವೆಲ್ಲ ಕರ್ಮಾದಿಗಳು ಬೇಕು ಅದನ್ನೆಲ್ಲವನ್ನು ಸಮೇತ ನಾವು ಭಕ್ತಿ ಪ್ರಸರವಾಗಿ ಅನುಷ್ಠಾನ ಮಾಡಿಕೊಂಡು ಬಂದಿದ್ದೇವೆ. ಪ್ರಕೃತ ಕಾಲಘಟ್ಟದಲ್ಲಿ ಆ ಬಂದಿರುವಂಥ ಬಿಂಬಕ್ಕೆ ಬಂದಿರುವಂಥ ನ್ಯೂನತೆಗಳನ್ನು ಪರಿಹರಿಸಿಕೊಳ್ಳಿಕ್ಕೋಸ್ಕರವಾಗಿ ಪೂರ್ವದಲ್ಲೇ ಆ ಬಿಂಬದಲ್ಲಿರುವಂಥ ಗೋಪಾಲಕೃಷ್ಣನ ದಿವ್ಯ ಸಾನ್ನಿಧ್ಯವನ್ನ ಭಕ್ತಿಯಿಂದ ಮಾತ್ರ ನಮಗೆ ಮಾಡಲಿಕ್ಕೆ ಸಾಧ್ಯ. ಅದನ್ನು ನಾವು ಮಾಡ್ತೇವೆ ಅಂತ ಹಠದಲ್ಲಿ ಹೊರಟ್ರೆ ನಮಗೆ ಆಗ್ಲಿಕ್ಕಿಲ್ಲ. ಹಾಗೆ ಆ ಬಿಂಬದಲ್ಲಿರುವಂಥ ಸಾನ್ನಿಧ್ಯವನ್ನ ನೂತನವಾಗಿರುವಂಥ ಬಾಲಬಿಂಬಕ್ಕೆ ಆವಾಹನೆ ಮಾಡಿಕೊಂಡು ಬಾಲಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರಬೇಕು ಅಂತಾದರೆ ನಾವು ಎಷ್ಟು ಸಮೇತ ಶ್ರದ್ಧಾಭಕ್ತಿಯಿಂದ ಅದರಲ್ಲಿ ತೊಡಗಿಸಿಕೊಂಡ್ರು ಮನಸ್ಸಿನೊಳಗೆ ಭಕ್ತಿ ಏಕಾಗ್ರತೆ ಇದ್ರೆ ಮಾತ್ರ ಅದು ಪರಿಪೂರ್ಣ ಸಾಧ್ಯ ಆಗ್ತದೆ. ಅಂತ ಭಕ್ತಿ, ವಿಶ್ವಾಸ, ಏಕಾಗ್ರತೆ ಇದನ್ನು ಇರಿಸಿಕೊಂಡು ಪೂರ್ವಿಕವಾಗಿ ಆಚಾರ್ಯರು ತೀರ್ಮಾನ ಮಾಡಿಕೊಂಡದ್ದು ಮೂಲ ಬಿಂಬದಲ್ಲಿರುವಂಥ ಸಾನ್ನಿಧ್ಯವನ್ನು ಬಾಲಬಿಂಬಕ್ಕೆ ಕ್ರೋಢೀಕರಿಸಿಕೊಂಡು ಅದನ್ನ ಬಾಲಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುವಂತ ಸಂಕಲ್ಪ ನಾವು ಮುಂದುವರೆದುಕೊಂಡು ಬಂದೆವು.
ಆದರೆ ಆ ಸಂಕಲ್ಪಿತವಾಗಿರುವಂಥ ಕರ್ಮಗಳು ಪರಿಪೂರ್ಣವಾಗಿ ದೇವರು ಸ್ವೀಕಾರ ಮಾಡಿದ್ದಾರೆ ಎನ್ನುವಂಥ ಒಂದು ಸಂಕಲ್ಪ ನಮಗೆ ಅನುಭವಕ್ಕೆ ಬರುವುದು ಯಾವಾಗ ಅಂತ ಕೇಳಿದರೆ ಇವತ್ತು. ಅವತ್ತಿನಿಂದ ಆರಂಭ ಮಾಡಿ ಇವತ್ತಿನವರೆಗೆ ನಾವೆಲ್ಲ ಕಾಲಘಟ್ಟಗಳನ್ನು ನೋಡಿದರೆ ಎಷ್ಟೆಷ್ಟೋ ಬದಲಾವಣೆಗಳು ನಾವಿಲ್ಲಿ ಜೀರ್ಣೋದ್ಧಾರ ಮೂಲಕ ನಾವು ಕಂಡಿದ್ದೇವೆ. ಆಗ ಸಂಕಲ್ಪಿತವಾಗಿರುವಂಥ ದಾರಿ ಆ ದೇವರು ಸ್ವೀಕಾರ ಮಾಡಿಕೊಂಡು ಬಂದಿದ್ದಾರೆ ಎನ್ನುವಂಥದ್ದನ್ನು ನಾವು ಭಕ್ತಿಪೂರ್ವಕವಾಗಿ ನಾವು ಸಂತೋಷ ಪಡುವಂಥ ವಿಚಾರ. ಆ ರೀತಿಯಲ್ಲಿ ಆ ದೇವರ ಪರಿಪೂರ್ಣ ಅನುಗ್ರಹದ ಶ್ರೀರಕ್ಷೆ ಇದೇ ರೀತಿಯಲ್ಲಿ ನಮ್ಮ ಮುಂದೆಯೂ ಬೇಕು ಎನ್ನುವಂಥ ಸಂಕಲ್ಪವನ್ನು ಇರಿಸಿಕೊಂಡು ಬಾಲಾಲಯದಲ್ಲಿ ಬಾಲ ಸಂಕಲ್ಪದಲ್ಲಿರುವಂಥ ಗೋಪಾಲಕೃಷ್ಣನ ದಿವ್ಯ ಸಾನ್ನಿಧ್ಯವನ್ನು ಪುನಃ ಮೂಲಾಲಯದಲ್ಲಿ ಮೂಲ ಬಿಂಬಕ್ಕೆ ನಾವು ಲಯನ ಮಾಡಿಕೊಳ್ಳುವಂಥ ಸಂಕಲ್ಪದಲ್ಲಿ ಇವತ್ತಿನಿಂದ ಆರಂಭಗೊಂಡು 9 ದಿವಸಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಊರ ಪರವೂರ ಎಲ್ಲ ಆ ಭಕ್ತವರು ವೃಂದ, ಸ್ವಾಮೀಜಿಯವರು, ಇನ್ನಿತರ ಯಾರೆಲ್ಲ ಇದರಲ್ಲಿ ಸೇರಬೇಕು, ಪವಿತ್ರ ಪಾಣಿಗಳು, ಅರ್ಚಕ ವೃಂದ ಎಲ್ಲರನ್ನು ಸಮೇತ ಸೇರಿಸಿಕೊಂಡು ನಾವು ಅತ್ಯಂತ ಭಕ್ತಿಯುಕ್ತವಾಗಿ ಆ 9 ದಿವಸದ ಬ್ರಹ್ಮಕಲಶೋತ್ಸವವನ್ನು ತನ್ನಂತರವಾಗಿ 5 ದಿವಸದ ಜಾತ್ರೋತ್ಸವವನ್ನು ಮಾಡಿಕೊಂಡು ಬರಬೇಕೆನ್ನುವಂಥ ಸಂಕಲ್ಪವನ್ನು ಮಾಡಿದೆ. ಆಗಿರುವಂಥ ದೇಹಾರೋಗ್ಯವು, ಮನಸ್ಸಿಗೆ ಬೇಕಾಗಿರುವಂಥ ಮನೋನೆಮ್ಮದಿಯು, ಅದೇ ರೀತಿಯಲ್ಲಿ ಕುಟುಂಬ ಜೀವನದಲ್ಲಿ ಪ್ರಧಾನವಾಗಿ ಬೇಕಾಗಿರುವಂಥ ಎಲ್ಲರ ಜೊತೆಯಲ್ಲಿ ಐಕ್ಯತೆ, ಇದನ್ನೆಲ್ಲವನ್ನು ಸಮೇತ ಆ ದೇವರು ಕಾಲಕಾಲಕ್ಕೆ ನಮ್ಮೆಲ್ಲರಿಗೂ ಸಮೇತ ಒದಗಿಸಿಕೊಟ್ಟು ಇಡೀ ಲೋಕವು, ಈ ಸೀಮೆಯು ಎಲ್ಲವೂ ಸಮೇತ ಸುಭಿಕ್ಷಾ ರೀತಿಯಲ್ಲಿ ತನ್ನ ತನ್ನ ಜೀವನವನ್ನು ಎಲ್ಲರೂ ಸಮೇತ ಮುಂದುವರಿಸಿಕೊಂಡು ಬರಲಿಕ್ಕಿರುವಂಥ ಸಕಲ ರೀತಿಯ ಶಕ್ತಿಯನ್ನು, ಆ ಶುಭ ವಾತಾವರಣವನ್ನು ಆ ಗೋಪಾಲಕೃಷ್ಣ ದೇವರು ಅನುಗ್ರಹಿಸಿಕೊಟ್ಟು ಉತ್ತರೋತ್ತರವಾಗಿ ಎಲ್ಲರನ್ನು ಸಮೇತ ಕಾತ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಭಕ್ತಿ ಪುರಸ್ಸರವಾಗಿ ಸನ್ನಿಧಿಯಲ್ಲಿ ಮಾಡಿಕೊಳ್ಳುವಂತಹ ಪ್ರಾರ್ಥನೆ. ಹರಿ ಓಂ. ಗುರುಬ್ರಹ್ಮ
ಗುರು ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರಃ ಗುರುರೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರುವೇ ನಮಃ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಅವಿಘ್ನಂ ಕುರು ಮೇ ದೇವ
ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೇ ಸ್ವೈರಪಿ ಸರ್ವವಿಘ್ನಕ್ಷೇತಸ್ತೇ ಗಣಾಧಿಪತಯೇ ನಮಃ.
ಸುಮುಖಶ್ಚ ಏಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನ.
ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನ.